ದಿನದಿಂದ ದಿನಕ್ಕೆ ಸುರಿಯುತ್ತಿರುವ ಮಳೆಯಿಂದಾಗಿ ಕೊಟ್ಟೂರು ಪಟ್ಟಣದ ಜೀವನಾಡಿಯಾದ ಕೊಟ್ಟೂರು ಕೆರೆ ಕೋಡಿ ಬಿದ್ದ ಹಿನ್ನೆಲೆಯಲ್ಲಿ ಉಜ್ಜಿನಿಯ ಶ್ರೀಗಳು, ಚಾಣಕೋಟಿ ಮಠದ ಶ್ರೀಗಳು, ಕ್ರಿಯಾಮೂರ್ತಿ ಶ್ರೀಗಳು ಸೇರಿದಂತೆ ಶಾಸಕರಾದ ನೇಮಿರಾಜ್ ನಾಯ್ಕ್ ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎಂಎಂಜೆ ಹರ್ಷವರ್ಧನ್ ಸೇರಿ ಕೊಟ್ಟೂರು ಕೆರೆಗೆ ಬಾಗಿನವನ್ನು ಸಮರ್ಪಿಸಿದರು.
ಯಾರಾದರೂ ಅಲ್ಲಿ ತ್ಯಾಗ ಬಲಿದಾನವನ್ನು ಮಾಡಿದ್ರು, ಮಾಡ್ತಾ ಇದ್ರು ಅಂತ ಅನ್ನೋದು. ಹಾಗೆ ನಮ್ಮ ಕೊಟ್ಟೂರು ಒಳಗಡೆನೂ ಕೂಡ ಗೌಡ ಮನೆತನದೊಳಗಿಂದ ಒಬ್ಬಳು ತಾಯಿ, ಅವಳು ತನ್ನನ್ನು ತಾನು ಇಲ್ಲಿ ತ್ಯಾಗ ಮಾಡ್ಕೊಳ್ಳೋದ್ರ ಮೂಲಕ ಕೆರೆಯ ಒಳಗಡೆ ತಾನು ಈ ಅಂಗಳ ಯಾವಾಗಲೂ ತುಂಬಬೇಕು, ಗಂಗಾ ಮಾತೆ ಸದಾಕಾಲ ನಮ್ಮ ಜನರ ಜೀವನವನ್ನ, ಜಾನುವಾರುಗಳನ್ನ ವಿಶೇಷವಾಗಿ ಅವಳು ನಮಗೆ ಕೃಪೆ ಮಾಡಿ ಅನುಗ್ರಹ ಮಾಡಬೇಕು ಅಂತನ್ನುವಂತ ನಿಟ್ಟಿನೊಳಗ ಅವರ ತ್ಯಾಗ ಬಲಿದಾನವನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ, ಸ್ವಾಮಿಯ ನೂತನ ದೇವಸ್ಥಾನದ ಅಡಿಗಲ್ಲು ಪೂಜೆ ಮತ್ತು ಕೆರೆ ತುಂಬಿರೋದ್ರಿಂದ, ಕೆರೆ ಕೋಡಿ ಬಿದ್ದಿರೋದ್ರಿಂದ ಗಂಗಾ ಮಾತೆಗೆ ಬಾಗಿನು ಸಮರ್ಪಣೆ. ಹಾಗೆ ಈ ಕೆರೆ ನಿರ್ಮಾಣದ ಸಂದರ್ಭದೊಳಗಡೆ ತಾಯಿ ಬೊಮ್ಮವ್ವ ತನ್ನ ತ್ಯಾಗ ಸಮರ್ಪಣೆ ಮೂಲಕ ಈ ಕೆರೆ ನಿರ್ಮಾಣಕ್ಕೆ ಅವತ್ತಿನ ಕಾಲದಲ್ಲಿ ಇದು ಸಾಧ್ಯವಾಗತ್ತೆ. ಆ ತಾಯಿಗೆ ಉಡಿ ತುಂಬುವಂಥ ಸಮಾರಂಭ ಇದು. ಈ ಎಲ್ಲ ಸಮಾರಂಭಗಳ ಸಾನ್ನಿಧ್ಯ ವಹಿಸಿ ನಮ್ಮೆಲ್ಲರನ್ನು ಸದಾಕಾಲ ಹರಿಸಿ ಆಶೀರ್ವಾದ ಮಾಡ್ತಾ ಇರ್ತಕ್ಕಂಥವ್ರು ಮತ್ತು ಏನು ಕಾರ್ಯಗಳು ನಡೆದ್ರೂ ಕೂಡ ಅದೆಲ್ಲದಕ್ಕೂ ಮಾರ್ಗದರ್ಶನ ಆಶೀರ್ವಾದ ಮಾಡ್ತಕ್ಕಂಥವ್ರು ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಅಭಿನವ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರ ಚರಣ ಸನ್ನಿಧಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಕೊಟ್ಟೂರೇಶ್ವರ ಸ್ವಾಮಿಯ ಕ್ರಿಯಾಮೂರ್ತಿಗಳು ಮನ್ನಿರಂಜನ ಶಿವಪ್ರಕಾಶ್ ಸ್ವಾಮಿಗಳವರಲ್ಲಿ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ಪ್ರೀತಿಗೆ ಒಲುಮೆಗೆ ಪಾತ್ರರಾಗಿರ್ತಕ್ಕಂಥವರು ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ನೇಮರಾಜ್ ನಾಯಕ್ ಸರ್ ಅವರೇ ಮತ್ತು
ಈ ಭಾಳ ಚೆನ್ನಾಗಿ ಹೇಳಿದ್ರಿ ನೀವು ಇದ್ರದ್ದು. ಏನು ಉಜ್ಜಯಿನಿ ಪೀಠಕ್ಕೆ ಯಾವಾಗಲೂ ನಡ್ಕೊಂತಕ್ಕಂಥವ್ರು. ಆಮೇಲೆ ಉಜ್ಜಯಿನಿ ಬೇರೆ ಅಲ್ಲ, ನಮಗೆ ಕೊಟ್ಟೂರು ಕೊಟ್ರೇಶ್ವರನ ಇದು ಬೇರೆ ಅಲ್ಲ. ಹಾಗಾಗಿ ನಾನು ತಾವು ಇನ್ನೊಂದು ಏನು ಹೇಳಿದ್ರೆ, ನಾನು ಯಾವ ಮನ್ಸು ಮಾಡಿದ್ರೆ ಈಗ ಇಲ್ಲೇ ಜಗಳೂರು ಸಾರಿ ಜಾಟಗೇರಿ ಹತ್ರ ಹಿಂಗೆ ಹೋಗೈತೆ. ಅದನ್ನ ಭೀಮಾನಾಯಕ್ ಇದ್ದಾಗ ನಾನು ಸತ್ಯವಾಗ್ಲೂ ಈಗ ಓಪನ್ ಆಗಿ ಮಾತಾಡ್ತೀನಿ ಪ್ರೆಸ್ನವ್ರ ಮುಂದೆ. ಆವಾಗ ನಾನು ಹೇಳಿದೆ, ಅಲ್ಲಪ್ಪ ಇದಕ್ಕೊಂದು ಟೀ ಮ್ಯಾಲಿಂದ ಹಿಂಗೆ ತಂದುಬಿಟ್ರೆ ಎಲ್ಲ ಊರಿಗೆ ಹೆಂಗೆ ಕೊಡ್ತಾರೆ ಹಂಗೆ ನಮಗೊಂದು ಕೊಡಿಸು, ಅದು ಹಾಗೆ ಹೋಗತ್ತಲ್ಲ, ಕೊಟ್ಟೂರು ಕೆರಿಯರ್ ತುಂಬಿಸ್ಕೋರಿಗೆ 19 ಬೇಡ ಅಂತ ಹೇಳಿದ್ರೆ, ಅಲ್ಲಣ್ಣ ಯಾರು ರೈಸಿಂಗ್ ಮೇನಿಗೆ ಕೊಡ್ತಾರೆ ನಂದ. ರೈಸಿಂಗ್ ಮೇನ್ ಅದು ಹಾಗಾದ್ರೆ ಬೇರೆ ಊರಿಗೆ ಹೆಂಗೆ ಕೊಡ್ತಾರೆ, ಈ ಕೊಟ್ಟೂರು ದಾಟಿಂದ ಹೆಂಗೆ ಕೊಡ್ತೀಯ ಹಂಗೆ ಕೊಡ್ಸಪ್ಪ ಅಂತ ಕೇಳಿದೆ ನಾನು.
ಎರಡು
ಬುದ್ಧಿ ಎರಡು ಏನೂ ಇಲ್ಲ ಬುದ್ಧಿ. ನಾನು ಆಮೇಲೆ ಅವನು ಪ್ರಕಾಶ್ ಅಂತ ಇಂಜಿನಿಯರ್, ಅವನು ನಮ್ಮ ಐಗೋಳು ಚಿದಾನಂದನ್ ತಮ್ಮ, ನನ್ನ ಕ್ಲಾಸ್ಮೇಟ್ ತಮ್ಮ ಅವನು, ಯಾರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಐಗೋಳು ಪ್ರಕಾಶ್ ಬುದ್ಧಿ. ಅವನು ನಮ್ಮ ಮನೆಗೆ ಬಂದದ್ದ. ಅವನು ಕೇಳಿದೆ, ಏನಿಲ್ಲ ಅಣ್ಣ, ಎರಡು ಹಳ್ಳಿ ಅಲ್ಲಿ ಕಟ್ ಮಾಡಿದ್ರೆ ಈ ಕೊಟ್ಟೂರು ಕೆರೆ ತುಂಬಿಸ್ಬೋದು ಅಂತ. ಗೋಪಾಲಕೃಷ್ಣ ಅವ್ರನ್ನೂ ಕೇಳ್ಕೊಂಡ್ವಿ. ಅವಾಗಿನ ಆ ಶಾಸಕರ ಇಚ್ಛಾಶಕ್ತಿ ಆಸಕ್ತಿ ಕಮ್ಮಿ ಇರೋದ್ರಿಂದ ಹಂಗಾತು. ದಯಮಾಡಿ ಬುದ್ಧಿ ಸರ್, ನೀವು ಏನಾರ ಮಾಡಿ, ಅವ್ರು ಯಾರು ಅವ್ರಿಗೆ ಕಾಲಿಗಾರ ಬಿದ್ದು ನಮಗೆ ನೀವು ಏನು ಮಾಡ್ತೀರಿ ಗೊತ್ತಿಲ್ಲ. ಕೊಟ್ಟೂರು ಕೆರೆಗೆ ನಮ್ಮ ಇವ್ರು ಹೇಳ್ದಂಗೆ ಇದು ಒಂದೇ ಕೆರೆ ಏನಾರು ತುಂಬಿಸಿದ್ರ ಸುತ್ತಮುತ್ತ ಎಲ್ಲ ಈಗೇನು ಲೊಟ್ಟೆಕೆರೆ ಪಟ್ಟಿಕೆರೆ ಇರ್ತೀವಲ್ಲ ಎಲ್ಲರಿಗೂ ನೀರು ಇದು ವಾಟರ್ ಟೇಬಲ್ ಜಾಸ್ತಿ ಆಗತ್ತೆ, ಬೋರ್ಗಳು ಚಾರ್ಜ್ ಹಾಕವು. ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಇದು ಟೆಕ್ನಿಕಲಿ ಬರ್ತದೆ ಸರ್, ನಾನು ಅವ್ರು ಸುಳ್ಳು ಹೇಳ್ಬಿಡ್ತಾರೆ ನಿಮಗೆ. ನಾನು ಆಗಲೇ ಕೇಳ್ಕೊಂಡಿನಿ, ಈಗ ಎಲ್ಲ ಊರಿಗೆ ಹೆಂಗೆ ಕೊಡ್ತಾರೆ ಹಿಂಗೆ ಮೇಲೆ, ಈಗ ಮನೆಗೆ ನಾವು ನಲ್ಲಿಗೆ ಹೆಂಗ್ ಇರ್ತೀವಿ ದೊಡ್ಡ ಪೈಪ್ ಇಲ್ಲಿಂದ ಹಂಗೆ ಅಷ್ಟೇ.
ಇಲ್ಲ ಇಲ್ಲ, ಉಂಚಕಟ್ಟೆ ಕ್ರಾಸ್ನಾಗ ಐತಿ.
ಆ ಜಾಟ್ಗೆರೆಯಿಂದ ನೀವೇನು ಮಾಡೋದು ಬೇಡ, ಅವ್ರಿಗೆ ಕಾಲುವೆ ಬರೇ ಮಣ್ಣಿನ ಕಾಲುವೆ JCB ಮಾಡಿದ್ರೆ ಸಾಕು, 1 ಕೋಟಿ ಕೂಡ ಖರ್ಚಾಗಲ್ಲ ಅಂತ ಹೇಳಿ ನಾನು ಇಂಜಿನಿಯರ್
ಅಲ್ಲಿ ಸಾ ಸ್ಕೂಲ್ ಐತಲ್ಲ ಸಾ ಅಲ್ಲಿ. ಸಾ ಸ್ಕೂಲ್ ಐತಲ್ಲ, ಬರೀ ಅಲ್ಲಿ ಬಿಟ್ರು ಸೀದಾ ಕೆರೆಗೆ ಬರ್ತದೆ ಸರ್.
ಎಸ್ ಅಬೆ ಅಂದ್ರೆ 1 ಕಿಲೋಮೀಟರ್ ಕೂಡ ಇಲ್ಲ.
ತರಳಬಾಳ ಸ್ಕೂಲ್ ಹತ್ರ.
ಅದನ್ನ ಹೇಳಕತ್ತೀನಿ. ದಯಮಾಡಿ.
ಬಲೋ ಭಾರತ್ ದಿವ್ಯ ಸಾನ್ನಿಧ್ಯದಲ್ಲಿ ಉಜ್ಜಿನಿಯ ಸನ್ನಿಧಿಯವರ ನೇತೃತ್ವದಲ್ಲಿ ಇವತ್ತೇನು ಬಾಗಿನ ಅರ್ಪಣೆ ಮತ್ತು ದೇವಸ್ಥಾನದ ಅಡಿಗಲ್ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಸನ್ನಿಧಿಯವರ ಪಾದ ಕಮಲಗಳಿಗೆ ಪೊಣೆಮಟ್ಟು, ಅದೇ ರೀತಿಯಲ್ಲಿ ಕ್ರಿಯಮೂರ್ತಿಗಳಾಗಿರುವಂತಹ ಪರಮ ಪೂಜ್ಯರ ಪಾದ ಕಮಲಗಳಿಗೆ ಪೊಣೆಮಟ್ಟು, ಇವರು ಎಲ್ಲ ಬಹಳ ಎಲ್ಲ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಹರ್ಷಣ್ಣವರು ಕೂಡ ಇವತ್ತು ಕೊಟ್ಟೂರಿಗೆ ಏನೆಲ್ಲ ಆಗಬೇಕಾಗಿದ್ದು, ಕೆರೆಗೆ ನೀರು ತುಂಬಿಸುವಂತ ಯೋಜನೆಗಳಲ್ಲಿ ಕೂಡ ಬಹಳಷ್ಟು ನಿರ್ಲಕ್ಷ್ಯ ಆಗಿದೆ ಅನ್ನುವಂತ ಮಾತನ್ನು ಕೂಡ ಉಲ್ಲೇಖವನ್ನು ಮಾಡಿದ್ದಾರೆ. ಇದು ಪರಮ ಪೂಜ್ಯರು ಯಾವತ್ತೂ ಕೂಡ ನಾವು ನಿಜವಾಗ್ಲೂ ಉಜ್ಜಯಿನಿಯ ಸನ್ನಿಧಿಯವ್ರನ್ನು ಪಡೆದಿದ್ದು ಮೊದಲನೇದು ನಾವು ಪುಣ್ಯ ಪಡೆದೀವ ಅಂತ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಉಜ್ಜಯಿನಿ ಇವತ್ತು ನಮ್ಮ ಜಗದ್ಗುರುಗಳು ನಮ್ಮ ಪಕ್ಕದಲ್ಲಿ ನಮ್ಮ ತಾಲೂಕಿನವರೇ. ಇನ್ನೊಂದು ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಇರ್ಬೋದು, ಇನ್ನೊಂದು ಇರ್ಬೋದು, ರೈತ ಪರ ಕಳಕಳಿ ಮತ್ತೆ ರೈತರ ಪರ ಯೋಜನೆಗಳ ಬಗ್ಗೆ ಕಳಕಳಿ ಉಳ್ಳುವಂತ ನಮ್ಮ ಸನ್ನಿಧಿಯವರು. ಹಾಗೆ ಧರ್ಮ ಪರಿಷತ್ತು ಪೀಠ.
ಅಂತದ್ದು ಇರತ್ತೆ. ಅದು ಹಿತಾಸಕ್ತಿ ಕೊರತೆಯಿಂದ ನಮಗ ಅದು ನಮ್ಮ ಪಕ್ಕದಲ್ಲೇ ನಮ್ಮ ಒಂದು 20-30 ಮೀಟರ್ ಅಂತರದಾಗೆ ಅದು ಹಾದು ಹೋಗಿರುವಂತದ್ದು, ನಮ್ಮ ಕ್ಷೇತ್ರದಾಗೆ ಹೋಗಿರುವಂತದ್ದು.
ನಮ್ಮ ಕ್ಷೇತ್ರ ಅಲ್ಲಿ ನಮ್ಮ ಕ್ಷೇತ್ರದಾಗ ಹೋಯ್ತು.
ಅವತ್ತೇ ನಾವು ಮಾಡಿದ್ರೆ ಅದನ್ನ ಪೂರ್ಣ ಮಾಡ್ಲಿಕ್ಕೆ ಆಗ್ತಿತ್ತು ಅನ್ನುವಂಥದ್ದನ್ನು ಕೂಡ ಅಣ್ಣವರು ಹರ್ಷಣ್ಣವರು ಕೂಡ ಪ್ರಸ್ತಾಪ ಮಾಡಿದ್ದು. ಅದರ ಕೆಲವು ಅಂಶಗಳು ಬಹಳ ಸತ್ಯವಾಗಿಯೇ ಹೇಳಿರುವಂತದ್ದು, ಎರಡನೇ ಮಾತಿಲ್ಲ. ಅದು ಮೀರ್ಬಿಟ್ಟಿದೆ, ಈಗ ಅದು ಮುಂದೆ ದಾಟ್ಬಿಟ್ಟಿದೆ. ಮುಂದೆ ನಾವು ಈ ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆಗಳ ಬಗ್ಗೆ ಖಂಡಿತ ಕಳಕಳಿ ಇದೆ. ಮತ್ತೆ ಯಾಕಂತ ಹೇಳಿದ್ರೆ ಪರಮ ಪೂಜ್ಯರು ಕೂಡ ಬಹಳ ಆಸಕ್ತಿ ಇದೆ. ಪ್ರತಿ ಕಾರ್ಯಕ್ರಮದಲ್ಲಿ ನೀರಾವರಿ ಯೋಜನೆ ಆಗ್ಬೇಕು, ರೈತರ ಇವತ್ತು ಅಂತರ್ಜಲ ಬೋರ್ವೆಲ್ಗಳು ಹೆಚ್ಚಾಗ್ಬೇಕು, ಕುಡಿಯ ನೀರಿನ ಸಮಸ್ಯೆಗಳು ಎಲ್ಲ ನಿರ್ವಹಣೆ ಆಗ್ಬೇಕು. ಇದು ಪ್ರಾಬ್ಲಮ್ ಆಗದೆ ನಮಗೆ ಕೆರೆಗಳಲ್ಲಿ ನೀರಿದ್ರೆ ಇವೆಲ್ಲ ಕಾಣ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಕೂಡ ಪರಮ ಪೂಜ್ಯರು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೇಳಿರುವಂಥದ್ದು ಕೂಡ. ಖಂಡಿತ ಅದಕ್ಕೆ ಪರಮ ಪೂಜ್ಯರ ಪಾದಗಳಲ್ಲಿ ನಾನು ನಮಸ್ಕಾರಗಳನ್ನು ಮಾಡ್ತೇನೆ. ಭಗವಂತ ಡಿಸೆಂಬರ್ ಇಂದ ಆ ಕಡೆ ಏನಾದರೂ ಕೂಡ ಇದು ಮೆರಕಲ್ ಆಗ್ಬಿಡ್ಲಿ ರಾಜ್ಯ ಸರ್ಕಾರದಲ್ಲಿ ಅನ್ನುವಂಥದ್ದನ್ನು ಕೂಡ ನಾನು ಬೇಡ್ಕೊಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಕಿವಿನೂ ಇಲ್ಲ, ಕಣ್ಣು ಇಲ್ಲ, ಆಮೇಲೆ ಏನು ಕೇಳಿಸೋದೇ ಇಲ್ಲ ಇವು. ಯಾಕಂತ ಹೇಳಿದ್ರೆ ಇವತ್ತು ರೈತರಿಗೆ ಇಷ್ಟು ತೊಂದರೆ ಇದೆ ಅಂದ್ರೂ ಕೂಡ ಬುದ್ಧಿ, ಈಗ ನಾನು ರಾಜಕೀಯ ವಿಷಯ ಮಾತಾಡಲ್ಲ, ಯಾವುದೇ ಸರ್ಕಾರ ಇದ್ರೂ ಕೂಡ ಈಗ ನಾನೇನು ಚುನಾಯಿತನಾಗಿನಿ, ಆ ಸರ್ಕಾರನೂ ಬಂದಿದ್ರು ಕೂಡ ರೈತರ ಹಿತವನ್ನು ಕಾಪಾಡ್ಲಿಲ್ಲ ಅಂದ್ರೆ ಅವತ್ತೂ ನಾವು ಮಾತಾಡೋನೆ. ಯಾಕೆ ಹೇಳ್ತೀನಿ ಮಾತಂತ ಹೇಳಿದ್ರೆ, ಇವತ್ತು ರಸ್ತೆಗಳು ಗುಂಡಿಗಳು ಬಿದ್ದವು, ಮೊಣಕಾಲು ಮಠ ಗುಂಡಿಗಳು ಬಿದ್ದವು. ಅದನ್ನ ತುಂಬಲಿಕ್ಕೆ 1 ಕಿಲೋಮೀಟರ್ಗೆ PWD ವತಿಯಿಂದ 60,000 ಕೊಟ್ಟಿದ್ದಾರೆ. ಬರ್ಲಿಕ್ಕೆ ಹೇಳಿದಾಗ ನಾವು ಹೋಗಿದ್ವಿ. ಅಲ್ಲಿ ಕೇಂದ್ರ ನೀರಾವರಿ ಸಚಿವರಲ್ಲಿ ಒಂದು ನಮ್ಮ ಬೇಡಿಕೆ ಇತ್ತು, ಈ ಭಾಗದ ಕೆರೆಗಳು ಮತ್ತೆ ನೀರಾವರಿ ಯೋಜನೆಗೆ ಅನುದಾನವನ್ನು ತರುವಂತದ್ದು ಮತ್ತೆ ಅಂತರ್ಜಲ ಹೆಚ್ಚು ಮಾಡ್ಲಿಕ್ಕೆ ಚೆಕ್ ಡ್ಯಾಮ್ಗಳಿಗೆ ಅಂತ ಹೇಳಿ ಒಂದು 300 ಕೋಟಿ ಹಣವನ್ನು ನಾವು ತರಬೇಕಂತ ಹೇಳಿ ಒಂದು ನಮ್ದು ಹೊಸ ಪ್ರಪೋಸಲ್ ಒಂದು ಕೊಟ್ಟು ಬಂದಿದ್ದೆವು. ಅಲ್ಲಿ ಪಾರ್ಲಿಮೆಂಟ್ ಮುಗಿದ ನಂತರ ಅದು ಪ್ರೊಸೆಸ್ ಆಗತ್ತೆ. ಅಲ್ಲಿ ಇನ್ನೊಂದು ವಿಚಾರ ಏನು ನಾವು ಚರ್ಚೆ ಮಾಡಿದೀವಿ ಅಂತ ಹೇಳಿದ್ರೆ, 17 ಕೆರೆಗಳಿಗೆ ಅಂದ್ರೆ ಕೊಟ್ಟೂರು ಸೇರಿ 17 ಕೆರೆಗಳಿಗೆ ನೀರು ತುಂಬಿಸುವಂತ ಒಂದು ಯೋಜನೆ.
ಅದು ಕೇಂದ್ರ ಸರ್ಕಾರ ನಾರ್ಮ್ಸ್ ಏನು ಹೇಳುತ್ತೆ ಅಂತ ಹೇಳಿದ್ರೆ 50% ಕೇಂದ್ರ ಸರ್ಕಾರ ಭರಿಸುತ್ತೆ, 50% ರಾಜ್ಯ ಸರ್ಕಾರ ಭರಿಸುವಂತದ್ದು. 600 ಕೋಟಿ ಇದು ವೆಚ್ಚ ಆಗುವಂತದ್ದು 17 ಕೆರೆಗೆ ತುಂಬಿಸೋದು. ಅದಕ್ಕೆ ನಾವು 300 ಕೋಟಿ ಕೇಂದ್ರ ಸರ್ಕಾರದಿಂದ ತಂದು ಕೊಡ್ತೀವಿ, ನೀವು ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಿ 300 ಕೋಟಿ ಅಂತ ನಾವು ಕೇಳ್ಕೊಂಡಿದೀವಿ. ಆದ್ರೆ ಇವ್ರ ಹತ್ರ ಹಣದ ಕೊರತೆ ಇದೆ ರಾಜ್ಯ ಸರ್ಕಾರದಲ್ಲಿ. ಅದನ್ನ ಸ್ವಲ್ಪ ಕುಡಿಯ ನೀರಿಂದ ಅಂತ ಹೇಳಿ ಅದನ್ನೇನೋ ಪ್ಲಾನ್ ಮಾಡ್ಲಿಕ್ಕೆ ಹತ್ತೀವಿ. ಆ ಆಧಾರದ ಮೇಲೆ ಸುಮಾರು ಸಂಪೂರ್ಣ ಕೇಂದ್ರ ಸರ್ಕಾರದ ದುಡ್ಡಾದರೂ ಇದಕ್ಕೆ ವಿನಿಯೋಗ ಆಗ್ಲಿ ಅನ್ನುವಂಥದ್ದು ನಮ್ಮ ಕೋರಿಕೆ ಇರುವಂತದ್ದು. 17 ಕೆರೆ ಅಂತ ಹೇಳಿದ್ರೆ ಬರೀ 17 ಕೆರೆ ಅಷ್ಟೇ ತುಂಬುವಂಥದ್ದು ಆಗೋದಿಲ್ಲ ಇದು. ಇದರ ಕೆಳಗ 3 3 4 4 ಕೆರೆಗಳು ಇದಾವು. ಹಂಗಾಗಿ 17 ಕೆರೆಗೆ ನೀರು ತುಂಬಿಸುವಂಥದ್ದು ಪೂರ್ಣ ಆದ್ರೆ ಸುಮಾರು ಇಡೀ ಕ್ಷೇತ್ರದ ಎಲ್ಲಾ ಕೆರೆಗಳು ತುಂಬಿಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ ಅನ್ನುವಂತ ಮಾತನ್ನು ಕೂಡ ಈ ದಿಸೆಯಲ್ಲಿ ನಾನು ಹೇಳ ಬಯಸ್ತೇನೆ. ಜೊತೆಗೆ ಹಿಂದೆ ಆ ಹಿತಾಸಕ್ತಿ ಕೊರತೆಯಿಂದ ಇಲ್ಲೇ ಹೋಗ್ತಾ ಇತ್ತು, ಅದನ್ನು ತಗೊಳ್ಳಿಕ್ಕೆ ಬರುವಂತ ಸಾಕಷ್ಟು ಮಾರ್ಗ ಇತ್ತು. ಅದು ರೈಸಿಂಗ್ ಮೇನ್ ಆಗಿದ್ರು ಕೂಡ ಕೊಡಬಾರ್ದಂತ ಏನಿಲ್ಲ. ಅದನ್ನ ವಾಲ್ ಇರತ್ತೆ, ಅದನ್ನ ಇದು ಸಾಧ್ಯನಾ? ಸಾಧ್ಯ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಆ ಸ್ಥಿತಿಯಾಗಿ ಬಂದ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಆದ್ರೂ ಕೂಡ ಕುಡಿ ಇದಕ್ಕೆ ಕೇರಿಗೆ ನೀರು ತುಂಬಿಸೋದ್ರಲ್ಲಿ ನಾವು ಇವ್ರ ಹತ್ರ ದುಡ್ಡಿಲ್ಲ ಅಂತ ಸುಮ್ಮನೆ ಕೈ ಕಟ್ಕೊಂಡು ಕೊಡಂಗಿಲ್ಲ. ನಾವು ಕೇಂದ್ರ ಸರ್ಕಾರ ಇದೆ, ಅಲ್ಲಿ ನಮ್ದು ನಾವು ಫೈಟ್ ಮಾಡ್ತಾ ಇದೀವಿ. ವೆಂಕಟೇಶ್ ಅವರು ಬಂದಿದ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ನಮ್ಮ ಜೊತೆಗೆ ಒಂದು 3-4 ದಿನ ಇದ್ರು ಬುದ್ಧಿ. ಮೊನ್ನೆ ನಾವು ಒಂದು ಹೋಗಿ ಒಂದು ಅವರು ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ಪರಮ ಪೂಜ್ಯರ ಕಡೆಯಿಂದನೂ ಕೂಡ ಕೇಂದ್ರ ಮಂತ್ರಿಗಳಿಗೆ ಹೇಳಿಸಿ ಆದಷ್ಟು ಬೇಗ ನಮಗೆ ನೀರಿಗೆ ಕೆರೆ ನೀರು ತುಂಬಿಸುವಂತದ್ದಕ್ಕೆ ನೀವು ಮಾಡಿಕೊಡಿ ಅನ್ನುವಂಥ ವಿಚಾರ ಕೂಡ ಪರಮ ಪೂಜ್ಯರ ಕಡೆಯಿಂದನೂ ಕೂಡ ಹೇಳಿಸಿ ಆದಷ್ಟು ಬೇಗ ಅದನ್ನು ಮಾಡುವಂತ ಕೆಲಸ ಮಾಡೋಣ. ಆಮೇಲೆ ಈ ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದು 9.5 ಲಕ್ಷ ರೂಪಾಯಿ ನಮ್ಮ ಅನುದಾನದಲ್ಲಿ, ಅಂದ್ರೆ 4,95,000 ನಂಗ 2 ಪಾರ್ಟ್ ಆಗಿ ಮಾಡತ್ತೆ. ಅದನ್ನು ಆದಷ್ಟು ಬೇಗ ಯಾರಾದ್ರೂ ಕೂಡ ಪರಮ ಪೂಜ್ಯರು ಹೇಳ್ದಂಗೆ ಅದನ್ನು ಪ್ರಾರಂಭ ಮಾಡಿ ಶುರು ಮಾಡಿದ್ರೆ ನಾವು ಬರೋ ವರ್ಷಕ್ಕೆ ಮತ್ತೆ ಅದನ್ನ ಪೂಜೆ ಮಾಡ್ಲಿಕ್ಕೆ ಆಗತ್ತೆ, ಉದ್ಘಾಟನೆ ಮಾಡ್ಲಿಕ್ಕೆ ಆಗತ್ತೆ ಅನ್ನುವಂತ ಮಾತನ್ನು ಕೂಡ ಇದೆ.
ಜಲವನ್ನೇ ಮೊದಲಿನ ಶ್ರೇಷ್ಠ ರತ್ನವನ್ನಾಗಿ ಕರೆದುಕೊಂಡು ಬಂದಿರತಕ್ಕಂಥದ್ದು. ನಿಮಗೆ ಗೊತ್ತಿದೆ, ಈ ಜಗತ್ತಿನ ಬಹುತೇಕ ಭೂಭಾಗ ನೀರಿನಿಂದ ಆವೃತವಾಗಿರತಕ್ಕಂಥದ್ದು. 4 ಭಾಗದಲ್ಲಿ 3 ಭಾಗ ನೀರೇ ಇದೆ, ಒಂದು ಭಾಗ ಮಾತ್ರ ಭೂಮಿ ಇರತಕ್ಕಂಥದ್ದು. ನಮ್ಮ ಶರೀರದೊಳಗೂ ನೀವು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದ್ರೆ ಸೈನ್ಸ್ ಹೇಳುತ್ತದ 69% ನೀರೇ ತುಂಬಿಕೊಂಡದ ಅನ್ನುವಂಥದ್ದು ಕೂಡ ನಿಮಗೆಲ್ಲ ಗೊತ್ತಿರುವಂಥ ವಿಚಾರವೇ. ಹಾಗೆ ಪ್ರತಿ ವರ್ಷವೂ ಕೂಡ ಮಳೆಯನ್ನ ಆಶ್ರಯಿಸಿದಂಥ ಈ ನಾಡುಗಳು, ಬಹುಶಃ ಬರಪೀಡಿತ ತಾಲೂಕುಗಳ ಹೊಣೆಪಟ್ಟಿಯನ್ನು ಹೊಂದಿರತಕ್ಕಂಥ ಈ ನಾಡಿನಲ್ಲಿ ಮಳೆ ಬಂದರನೇ ಕೆರೆ ತುಂಬತಕ್ಕಂಥದ್ದು, ಮಳೆ ಬಂದರನೇ ಜಾನುವಾರುಗಳಿಗೆ ಅನುಕೂಲ ಆಗತಕ್ಕಂಥದ್ದು, ಮಳೆ ಬಂದ್ರನೇ ಬೆಳೆ ಅನ್ನುವಂತಹ ಪರಿಸ್ಥಿತಿ ಇರುವಂತ ಕಾಲದೊಳಗ ಎರಡನೇ ವರ್ಷದಲ್ಲಿ ಸತತವಾಗಿ ಕೆರೆ ತುಂಬಿರ್ತಕ್ಕಂಥದ್ದು ಕೂಡ ಎಲ್ಲರಿಗೂ ಸಂತೋಷವನ್ನ ತಂದಿರತಕ್ಕಂಥದ್ದು. ವಿಶೇಷವಾಗಿ ಇಲ್ಲಿ ಒಂದು ಕಾರ್ಯಕ್ರಮ ನಡ್ಕೊಂಡು ಬಂದದ. ಏನಂದ್ರೆ ಆ ಗಂಗಾ ಮಾತೆಗೆ ಬಾಗಿನವನ್ನ ಉಡಿಯನ್ನ ತುಂಬತಕ್ಕಂಥ ಅರ್ಪಣೆ ಮಾಡತಕ್ಕಂಥ ಕಾರ್ಯಕ್ರಮ ಒಂದು ಕಡೆಗಾದ್ರೆ, ಕೆರೆ ಕೊಟ್ಟೂರೇಶ್ವರ ದೇವಸ್ಥಾನ ಏನಿದೆ ಅದು ಶಿಥಿಲಾವಸ್ಥೆಯನ್ನು ತಲುಪಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೋದ ವರ್ಷವೇ ಶಾಸಕರಿಗೆ ಒಂದು ಮಾತನ್ನ ಸೂಚನೆಯನ್ನು ಕೊಟ್ಟಿದ್ವಿ. ಇದೇನಾದ್ರೂ ಕೂಡ ಒಂದು ಶಿಲಾಮಂಟಪ ನಿರ್ಮಾಣ ಆದ್ರೆ ಬಹಳ ವಿಶೇಷವಾಗಿ ಒಂದು ಸುಂದರವಾಗಿ ಕಾಣೋದಕ್ಕೆ ಸಾಧ್ಯ ಆಗ್ತದ. ಈ ಕೆರೆಯನ್ನ ಪ್ರವಾಸಿ ತಾಣವಾಗಿ ನೀವು ಅಭಿವೃದ್ಧಿ ಪಡಿಸಬೇಕು ಅನ್ನುವಂತ ಆಶಯವನ್ನ ಅಲ್ಲಿ ವ್ಯಕ್ತಪಡಿಸಿದಾಗ ಮಾಡೋಣ ಅನ್ನುವಂತ ಮಾತನ್ನು ಹೇಳಿದ್ರು. ಆದ್ರೆ ಮತ್ತೆ ಕೆರೆ ತುಂಬಿದಾಗ ಆ ವಿಚಾರ ಪ್ರಸ್ತಾಪ ಮಾಡಿ ಅವರಿಗೆ ಮೊನ್ನೆ ರಾತ್ರಿ ದೂರವಾಣಿ ಕರೆ ಮಾಡಿ, ಹೀಗೆ ಹೋದ ವರ್ಷ ನಿಮಗೆ ಅಪ್ಪಣೆಯನ್ನು ಕೊಡಿಸಿದ್ವಿ, ಈ ವಿಚಾರ ಏನ್ ಮಾಡ್ತೀರಿ ನಾಳೆ ಹೇಳ್ಬೇಕು ನೀವು ಅಂದಾಗ, ಇಲ್ಲ ಅಡಿಗಲ್ ಸಮಾರಂಭ ಇಟ್ಟು ಬಿಡ್ರ ಜರ, ನನ್ನ ಕಡೆಯಿಂದ 10 ಲಕ್ಷ ರೂಪಾಯಿಗಳನ್ನ ಅನುದಾನದಲ್ಲಿ ನಾನು ಒದಗಿಸಿಕೊಡ್ತೀನಿ, ಉಳಿದಂತ ಏನು ಸಣ್ಣ ಪುಟ್ಟ ಇದೆ ಕೊಟ್ಟರು ಕಟ್ಟೆಮನೆ ದೈವದಿಂದ ನೀವೆಲ್ಲ ನಡೆಸ್ಕೊಳ್ರಿ ಅನ್ನುವಂಥ ಮಾತನ್ನ ಅವರು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ ಮೇರೆಗೆ ಬಹಳ ಸುಂದರವಾದ ಒಂದು 11 ಬೈ 11 ಶಿಲಾ ಮಂಟಪದ ನಿರ್ಮಾಣ, ಮರಿ ಏನು ಕೆರೆ ಕೊಟ್ಟೂರೇಶ್ವರನ ದೇವಸ್ಥಾನದ ಜೊತೆಗೆ ಒಂದು ಗಂಗಾ ಮಾತೆಯ ಮೂರ್ತಿಯನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಬೇಕು, ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನ ನಾವು ಹೊಂದಿದ್ದೇವೆ. ದಸರಾದ ಸಂದರ್ಭದಲ್ಲಿ ಆ ಯಾವುದೇ ಗುಡಿಯನ್ನ ನಿರ್ಮಾಣ ಮಾಡೋದು ಎಷ್ಟು ಕಷ್ಟನೋ, ಅದನ್ನ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆ ಮಾಡಿ ಎಷ್ಟು ಕೆಡವಬೇಕಾದ್ರೂ ಕೂಡ ಅಷ್ಟೇ ನಿಯಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ತೆಗಿಬೇಕಾಗ್ತದೆ. ಹೇಗೆ ಬೇಕಾಗಿ ತೆಗಿಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಯಾವ ಕಾಲದಲ್ಲಿ ನಿರ್ಮಾಣ ಆಗಿದೆಯೋ, ಯಾರಿಂದ ಪೂಜೆಗೊಳ್ಳಲ್ಪಟ್ಟಿದೆಯೋ ಆ ಎಲ್ಲ ಶಕ್ತಿಯನ್ನ ಡಿಸ್ಚಾರ್ಜ್ ಮಾಡಿ ಒಂದು ಕುಂಭದಲ್ಲಿ ತುಂಬಿ ನಿತ್ಯ ಪೂಜೆಗೊಳ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಇಟ್ಟು, ಆ ನಂತರ ಆಕಳಿಂದ ಯಾವ ರೀತಿಯಾಗಿ ಹೊಸ ಮನೆಯನ್ನ ಆಕಳಿಂದನೇ ಪ್ರವೇಶ ಮಾಡುತ್ತೇವೆ, ಕೆಡಿಸಬೇಕಾದ್ರೂ ಕೂಡ ಒಂದು ಈಶಾನ್ಯ ಮೂಲೆಯಲ್ಲಿ ಮೊಳೆಯನ್ನು ಹೊಡೆದು ಆಕಳಿಂದನೇ ಅದನ್ನ ಮುಕ್ಕು ಮಾಡತಕ್ಕಂಥ ಕೆಲಸವನ್ನು ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮಾಡಿ, ಆ ನಂತರದಲ್ಲಿ ಅದರ ಅಳತೆ ವಗೈರೆ ಭೂಮಿ ಪೂಜೆ, ಶಂಕುಸ್ಥಾಪನೆ ಮತ್ತೆ ಶಾಸಕರ ಕಡೆಯಿಂದ ಇಟ್ಕೊಳ್ತಕ್ಕಂಥ ಒಂದು ಸಣ್ಣ ಕಾರ್ಯಕ್ರಮವನ್ನ ಮಾಡುವಂಥದ್ದು ಆಗ್ತದೆ ಅನ್ನುವಂಥದ್ದನ್ನು ನಿಮ್ಮೆಲ್ಲರಿಗೂ ಕೂಡ ತಿಳಿಯಪಡಿಸಿ, ಈಗಾಗಲೇ ಕೊಟ್ಟೂರಿನ ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂತಹ ಯೋಜನೆಯ ಬಗ್ಗೆ ಹಲವಾರು ಬಾರಿ ಮಾತನಾಡಿದ್ದೇವೆ. ಬಹುಶಃ ಯಾವ ರೀತಿಯಾಗಿ ತಾರತಮ್ಯ ಆಗ್ತದೋ ಏನಾಗ್ತದೋ ಅನ್ನುವಂಥದ್ದರ ಕುರಿತು ಜನ ಜಾಗೃತಿ ಆಗಬೇಕು. ಯಾಕಂದ್ರೆ ಸಮಾಜ ಜಾಗೃತಿ ಆಗದೆ ಹೊರತು ಯಾರೂ ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ಸರ್ಕಾರದ ಮೇಲೆ, ಜನಪ್ರತಿನಿಧಿಗಳ ಮೇಲೆ ನೀವು ಹಾಕೋದಲ್ಲ. ಯಾಕಂದ್ರೆ ಯಾರು ನಮ್ಮ ಹಿತವರು, ಯಾರು ನಮ್ಮನ್ನು ಕಾಯ್ತಾರೆ, ಯಾರು ನಮಗೆ ಒಳ್ಳೇದು ಮಾಡ್ತಾರೆ ಅನ್ನುವಂಥದ್ದನ್ನ ರಾಜಕೀಯ ರಾಜಕೀಕರಣಗೊಳಿಸದೆ, ಯಾವುದೇ ರೀತಿಯಾಗಿ ಜಾತೀಕರಣಗೊಳಿಸದೆ, ಸಮಾಜಮುಖಿಯಾಗಿ ಎಲ್ಲರೂ ಕೂಡ ಕೆಲಸ ಮಾಡಿದಾಗ ಮಾತ್ರ ಈ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಒಂದು ಏನಪ್ಪ ಹೇಳ್ಬೋದು ಅಂತ ಕೇಳಿದ್ರೆ, ಟೆಕ್ನಿಕಲಿ ಪ್ರಾಬ್ಲಮ್ ಇದೆ ಅನ್ನುವಂಥದ್ದನ್ನು ಅನೇಕ ಬಾರಿ ಈಗಾಗಲೇ ಎಲ್ಲ ಇಂಜಿನಿಯರ್ಸ್ ಕೂಡ ಹೇಳಿದರು. ಈಗಾಗಲೇ ಎಂ ಸತೀಶ್ ಅವರ ಹತ್ರನೂ ಕೂಡ ಈ ವಿಚಾರವಾಗಿ ಅನೇಕ ಬಾರಿ ನಾವು ಮಾತಾಡಿದ್ದೀವಿ. ಅದಕ್ಕೆ ಶಾಸಕರು ಸರ್ವಪಕ್ಷ ನಿಯೋಗವನ್ನು ತೆಗೆದುಕೊಂಡು ಮುಖ್ಯ ಅಭಿಯಂತರ ಏನಿದ್ದಾರೆ, ಚೀಫ್ ಇಂಜಿನಿಯರ್ ಏನಿದ್ದಾರೆ, ಅವ್ರ ಹತ್ರ ಇದು ಚರ್ಚೆ ಆಗಿ ಬಹಳ ಈಸಿ ಆಗುತ್ತೆ. ಇದು ಸುಮ್ಮನೆ ಇಲ್ಲಿ ತಳಮಟ್ಟದಲ್ಲಿ ಪಾಪ ವೆಂಕಟೇಶ್ ಅವ್ರಿಗೆ ಹೇಳೋದು, ಇನ್ನೊಬ್ರಿಗೆ ಹೇಳೋದು, ಈ ಕೆಲಸ ಆಗೋದಕ್ಕೆ ಸಾಧ್ಯ ಇಲ್ಲ. ಆ ಮೂಲಕ.